ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ವಿಡಿಯೋ ನೋಡ್ತಾ ಇರುವಂಥ ಪ್ರತಿಯೊಬ್ಬರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಯೋಜನಾ ಇಪ್ಪತ್ತೆರಡನೇ ಕಂತಿನ ಹಣ ಬಿಡುಗಡೆ ಆಯಿತಾ? ಯಾವ್ಯಾವ ಜಿಲ್ಲೆಗಳಿಗೆ ಬಂದಿದೆ? ಎಷ್ಟು ಗಂಟೆಗೆ ಬಿಡುಗಡೆ ಆಯಿತು? ನಮಗೆ ಯಾವಾಗ ಬರುತ್ತೆ? ಬಿಡುಗಡೆ ಆಯಿತಾ ಇಲ್ವಾ ಅಂತೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ದಾರೆ. ಯಾಕಂತಂದರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದ್ರು ಗೌರಿ ಗಣೇಶ ಹಬ್ಬಕ್ಕೆ ಇಪ್ಪತ್ತೆರಡನೇ ಕಂತಿನ ಹಣನ ರಿಲೀಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ನಿನ್ನೆನೇ ಬರುತ್ತೆ ಅಂತ ಹೇಳ್ಬಿಟ್ಟು ತುಂಬಾ ವೆಯ್ಟ್ ಮಾಡಿದ್ವಿ, ನಿನ್ನೆ ಬರಲಿಲ್ಲ. ಇವತ್ತಾದರೂ ಬರುತ್ತಾ ಅಂತ ಹೇಳ್ಬಿಟ್ಟು ಫಲಾನುಭವಿಗಳು ಪಾಪ ಬೆಳಗ್ಗೆಯಿಂದನೂ ಕೂಡ ಕಾಯ್ತಾನೆ ಇದ್ದಾರೆ. ಸೊ ಅದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮಾಡುವಂಥ ಒಂದು ಸಬ್ಸ್ಕ್ರೈಬು ಲೈಕೆ ನಮಗೆ ತುಂಬಾ ಇಂಪಾರ್ಟೆಂಟು, ತುಂಬ ಖುಷಿ ಆಗುತ್ತೆ ವಿಡಿಯೋ ಮಾಡೋದಕ್ಕೆ. ಸೊ ಹಾಗಾಗಿ ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತೆರಡನೇ ಕಂತಿನ ಹಣಕ್ಕೋಸ್ಕರ ಸತತವಾಗಿ ನಿನ್ನೆಯಿಂದ ಫಲಾನುಭವಿಗಳು ವೆಯ್ಟ್ ಮಾಡ್ತಾನೆ ಇದ್ದಾರೆ. ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದ್ರು ಇಪ್ಪತ್ತೆರಡನೇ ಕಂತಿನ ಹಣನ ಗೌರಿ ಗಣೇಶ ಹಬ್ಬಕ್ಕೆ ಬಿಡುಗಡೆ ಮಾಡ್ತೀನಿ ಅಂತೇಳ್ಬಿಟ್ಟು. ಅಂದರೆ ಅವರ ಪ್ರಕಾರ ಇಪ್ಪತ್ತೆರಡನೇ ಕಂತಿನ ಹಣ ಅಲ್ಲ, ಅವ್ರ ಪ್ರಕಾರ ಇಪ್ಪತ್ನಾಲ್ಕನೇ ಕಂತಿನ ಹಣ, ನಮ್ಮ ನಿಮ್ಮೆಲ್ಲರ ಪ್ರಕಾರ ಇಪ್ಪತ್ತೆರಡನೇ ಕಂತಿನ ಹಣ ಅಲ್ವಾ. ಈಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಜೂನ್ ತಿಂಗಳ ಹಣನ ರಿಲೀಸ್ ಮಾಡಿದ್ದೀನಿ, ಗೌರಿ ಗಣೇಶ ಹಬ್ಬಕ್ಕೆ ಜುಲೈ ತಿಂಗಳ ಹಣನ ಕೊಡ್ತೀನಿ ಅಂತೇಳ್ಬಿಟ್ಟು ಸ್ವತಃ ಅವರೇನೆ ತಿಳಿಸಿದ್ರು. ಬಟ್ ಆದರೆ ಇವತ್ತು ಹಣ ಇನ್ನೂ ಕೂಡ ಯಾರಿಗೂ ಕೂಡ ಜಮಾ ಆಗಿಲ್ಲ. ನಿನ್ನೆನೇ ಬರುತ್ತೆ ಅಂತೇಳ್ಬಿಟ್ಟು ತುಂಬಾ ಕಾಯ್ದ್ವಿ, ನಿನ್ನೆ ಸಂಜೆವರೆಗೂ ಬರುತ್ತಾ ಬರುತ್ತಾ ಅಂತ ಹೇಳ್ಬಿಟ್ಟು. ಫೈನಲಿ ನಿನ್ನೆ ಬರಿಲ್ಲ, ಅಟ್ಲೀಸ್ಟ್ ಇವತ್ತಾದರೂ ಬರುತ್ತಾ. ಆಲ್ಮೋಸ್ಟ್ ಹಬ್ಬಗಳಲ್ಲೇ ಬಿಡುಗಡೆ ಮಾಡ್ತಾ ಇರೋದ್ರಿಂದ ಒಂದು ಮೂರು ಗಂಟೆ ನಂತರ ಹಣ ಜಮಾ ಆಗೋಕ್ಕೆ ಪ್ರಾರಂಭ ಆಗುತ್ತೆ. ಪ್ರತಿ ಹಬ್ಬದಲ್ಲೂ ಕೂಡ ಹಾಗೇನೆ ಬೆಳಗ್ಗೆನೇ ಬರಲ್ಲ, ಮಧ್ಯಾಹ್ನದ ಮೇಲೆ ಬರ್ತಾಯಿತ್ತು. ಸೊ ಇವತ್ತು ಕೂಡ ಮಧ್ಯಾಹ್ನದ ಮೇಲೆ ಬರ್ಬೋದೇನೋ, ಮೂರು ಗಂಟೆಗೆ ಬರುತ್ತೆ, ನಾಲ್ಕು ಗಂಟೆಗೆ ಬರುತ್ತೆ, ಐದು ಗಂಟೆಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಕಂಟಿನ್ಯೂಸ್ ಆಗಿ ವೆಯ್ಟ್ ಮಾಡ್ತಾನೇ ಇದ್ವಿ. ಬಟ್ ಆದರೆ ಹಣ ಮಾತ್ರ ಯಾರ ಖಾತೆಗಳಿಗೂ ಕೂಡ ಇನ್ನೂ ಜಮಾ ಆಗಿಲ್ಲ, ಅಂದರೆ ಬಿಡುಗಡೆನೇ ಆಗಿಲ್ಲ. ಸೊ ಹಂಗಾಗಿ ಯಾರಿಗೂ ಕೂಡ ಹಣ ಬಂದಿಲ್ಲ. ಅವ್ರು ತಿಳಿಸಿದ್ದಕ್ಕೆ ಎಲ್ಲರೂ ಕೂಡ ಎಕ್ಸ್ಪೆಕ್ಟೆ ಮಾ ಎಕ್ಸ್ಪೆಕ್ಟೇಷನ್ನ ಮಾಡಿದ್ವಿ ಗೌರಿ ಗಣೇಶ ಹಬ್ಬಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು. ಯಾಕಂತಂದರೆ ಅವ್ರ ಪ್ರಕಾರ ಇನ್ನು ಒಂದೇ ಕಂತು ಪೆಂಡಿಂಗ್ ಇರುವಂಥದ್ದು, ನಮ್ಮ ಪ್ರಕಾರ ಮೂರು ಕಂತು ಪೆಂಡಿಂಗ್ ಇದೆ ಅಲ್ವಾ. ಇವಾಗ ಅವರು ಏಪ್ರಿಲ್ ಮಾತ್ರನೇ ಕೊಟ್ಟಿದ್ದಾರೆ, ಮೇ ಜೂನ್ ಜುಲೈ ಮೂರು ತಿಂಗಳದ್ದು ಕೊಡಬೇಕು. ಇದು ಆಗಸ್ಟ್, ಈ ತಿಂಗಳು ಕೂಡ ಮುಗೀತಂದರೆ ಮತ್ತೆ ನಾಲ್ಕು ತಿಂಗಳ ಹಣನ ಮತ್ತೆ ಪೆಂಡಿಂಗ್ ಆಗಿಬಿಡುತ್ತೆ. ಸೊ ಅವ್ರ ಪ್ರಕಾರ ಪೆಂಡಿಂಗ್ ಇರುವಂಥದ್ದು ಒಂದೇ ತಿಂಗಳದು, ಜುಲೈ ತಿಂಗಳದು ಮಾತ್ರನೇ. ಸೊ ಹಂಗಾಗಿ ಕೊಡ್ತಾರೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು ತುಂಬಾ ಕಾಯ್ದ್ವಿ, ಫೈನಲಿ ಬಂದಿಲ್ಲ. ಕೆಲವೊಂದಿಷ್ಟು ಜನ ರಿಸೀವ್ ಆಯಿತು ಬಂದಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ನ ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಸುಳ್ಳು, ಬಿಡುಗಡೆ ಆಗಿಲ್ಲ ಹಣ. ಹಾಗೆ ಕೆಲವೊಂದಿಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲೂ ಕೂಡ ತಿಳಿಸ್ತಾ ಇದ್ದಾರೆ, ಹಣ ಬೆಳಗ್ಗೆನೇ ಜಮಾ ಆಗೋದಕ್ಕೆ ಪ್ರಾರಂಭ ಆಗಿದೆ, ಇಪ್ಪತ್ತೆರಡನೇ ಕಂತಿನ ಹಣ ಇವತ್ತು ಹದಿಮೂರು ಜಿಲ್ಲೆಗೆ ಬಂದಿದೆ ಇವತ್ತು ಬೆಳಗ್ಗೆಯಿಂದ ಅಂತೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಅದೆಲ್ಲ ಫೇಕು, ಇನ್ನೂ ಹಣನೂ ಬಿಡುಗಡೆ ಆಗಿಲ್ಲ, ಯಾವ ಫಲಾನುಭವಿಗಳಿಗೂ ಕೂಡ ಹಣ ಜಮಾ ಆಗೋದಕ್ಕೆ ಪ್ರಾರಂಭ ಆಗಿಲ್ಲ.
ಇವತ್ತು ಮಾಡ್ತೀನಿ ಅಂತಂದರು, ಬಟ್ ಮಾಡಲಿಲ್ಲ. ಇವತ್ತು ನಿಜವಾಗ್ಲೂ ಎಲ್ರಿಗೂ ಕೂಡ ಬೇಜಾರಾಗಿರುತ್ತೆ. ಯಾಕಂತಂದರೆ ಬಂದೇ ಬರುತ್ತೆ ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಹೋಪ್ಸನ್ನು ಇಟ್ಕೊಂಡಿದ್ವಿ. ಫೈನಲಿ ಬರಲಿಲ್ಲ, ಏನೂ ಮಾಡೋಕ್ಕಾಗಲ್ಲ. ಇನ್ನೊಂದು ವಾರದಲ್ಲಂತೂ ಖಂಡಿತವಾಗ್ಲೂ ಬರುವಂಥ ಚಾನ್ಸಸ್ ಇದೆ. ನೋಡೋಣ, ನೆಕ್ಸ್ಟ್ ಏನಾದರೂ ಅಪ್ಡೇಟ್ ಕೊಡ್ತಾರಾ, ಯಾವಾಗ ಬಿಡುಗಡೆ ಮಾಡ್ತಾರೆ ಏನು ಅಂತೇಳ್ಬಿಟ್ಟು ಏನಾದರೂ ಮತ್ತೆ ಲೇಟೆಸ್ಟಾಗಿ ಅಪ್ಡೇಟ್ ಬಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ತುಂಬ ಜನಕ್ಕೆ ಬೇಜಾರಾಗಿರುತ್ತೆ, ಯಾರೂ ಕೂಡ ಬೇಜಾರು ಮಾಡ್ಕೋಬೇಡಿ, ಕೊಟ್ಟೇ ಕೊಡ್ತಾರೆ, ಬಂದೇ ಬರುತ್ತೆ. ಸ್ವಲ್ಪ ಲೇಟ್ ಆದರೂ ಕೂಡ ಬರುತ್ತೆ. ನೋಡೋಣ, ಇವಾಗ ಎರಡು ಕಂತನ ಯಾಮಾರಿಸ್ತಾ ಇದ್ದಾರೆ, ಅದನ್ನು ಕೊಡ್ತಾರೋ ಅಥವಾ ಅವ್ರು ಹೇಳ್ದಂಗೆ ಇಪ್ಪತ್ನಾಲ್ಕನೇ ಕಂತಿನ ಹಣನೇ ಬರುತ್ತೋ ಇದು ಅಂತೇಳ್ಬಿಟ್ಟು ಕಾಯ್ದು ನೋಡೋಣ, ಓಕೆನಾ. ಇನ್ನು ಯಾರಿಗೂ ಕೂಡ ಬಂದಿಲ್ಲ. ಫೇಕ್ ಮೆಸೇಜ್ಗಳನ್ನ, ಫೇಕ್ ಕಮೆಂಟ್ಗಳನ್ನ ಯಾರೂ ಕೂಡ ನಂಬೋದಕ್ಕೆ ಹೋಗಬೇಡಿ. ಅದರಲ್ಲೂ ಒಟ್ಟೊಟ್ಟಿಗೆ ಎರಡು ಸಾವಿರ ಬರ್ತಾ ಇಲ್ಲ, ನಾಲ್ಕು ಸಾವಿರ ಬರ್ತಾ ಇದೆ ಅಂತೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಕಂತಿನ ಹಣ ಇವರು ಕೊಡೋ ಒಂದು ಇಪ್ಪತ್ತ್ಮೂರನೇ ಕಂತಿನ ಹಣಕ್ಕೆ ಇಷ್ಟು ಕಾಯಿಸ್ತಾ ಇದ್ದಾರೆ. ಇಪ್ಪತ್ತೆರಡನೇ ಕಂತಿಗೆ ಇಪ್ಪತ್ತ್ಮೂರನ್ನ ಖಂಡಿತವಾಗ್ಲೂ ಇವ್ರು ಕೊಡ್ತಾರಾ? ನಿಜವಾಗ್ಲೂ ಅದೆಲ್ಲ ಸುಳ್ಳು. ಇನ್ನೂ ಯಾರಿಗೂ ಕೂಡ ಬಂದಿಲ್ಲ. ಬಿಡುಗಡೆ ಆಯಿತು ಅಂದರೆ ವಿತ್ ಪ್ರೂಫ್ ಸಮೇತ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ತುಂಬ ಜನ ಕಾಯ್ತಾ ಇದ್ರಲ್ಲ, ಸೊ ಹಂಗಾಗಿ ಕಮೆಂಟು ಕೂಡ ಮಾಡ್ತಾಯಿದ್ರು, ಬಿಡುಗಡೆ ಆಯಿತಾ, ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಯಾವ ಜಿಲ್ಲೆಗೂ ಕೂಡ ಬಂದಿಲ್ಲ, ಯಾರಿಗೂ ಕೂಡ ಹಣ ಬಂದಿಲ್ಲ. ನಾಳಿನ ವೀಡಿಯೋದಲ್ಲಿ ಏನಾದರೂ ಬಿಡುಗಡೆ ಆಯಿತು ಅಂದರೆ ನಾಳೆ ಖಂಡಿತವಾಗ್ಲೂ ಅಪ್ಡೇಟ್ ಮಾಡ್ತೀನಿ. ಇವತ್ತಿನ ಮಾಹಿತಿ ಇದಾಗಿತ್ತು. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.